ಕುಂಭಮೇಳದಲ್ಲಿ ಆತ್ಮಗಳು ಸ್ನಾನ ಮಾಡ್ತಿದ್ದಾವೆ ನೋಡಿ ಅಂತ. ನಮಸ್ಕಾರ. ನನಗೆ ಈ ವಿಡಿಯೋ ನೋಡಿದ ತಕ್ಷಣ ಆಶ್ಚರ್ಯ ಆಯಿತು. ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ ಈ ವಿಡಿಯೋ. ಪ್ರತಿಯೊಬ್ಬರು ಹೇಳ್ತಾ ಇರೋದೇನು ಅಂದರೆ, ಕುಂಭಮೇಳದಲ್ಲಿ ಆತ್ಮಗಳು ಸ್ನಾನ ಮಾಡ್ತಿದ್ದಾವೆ ನೋಡಿ ಅಂತ ಹೆಲಿಕಾಪ್ಟ್ರಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ನೋಡಿ ಒಂದ್ಸರಿ ನೀವು. ಇದು ಸತ್ಯನ ಸುಳ್ಳ ನನಗಂತೂ ಗೊತ್ತಿಲ್ಲ. ಪ್ರತಿಯೊಬ್ಬರು ಹೇಳ್ತಾ ಇರೋದು ಮಹಾ ಕುಂಭಮೇಳದಲ್ಲಿ ಆತ್ಮಗಳು ಸ್ನಾನ. ನಮಸ್ಕಾರ. ನನಗೆ ಈ ವಿಡಿಯೋ ನೋಡಿದ ತಕ್ಷಣ ಆಶ್ಚರ್ಯ ಆಯಿತು. ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ ಈ ವಿಡಿಯೋ. ಪ್ರತಿಯೊಬ್ಬರು ಹೇಳ್ತಾ ಇರೋದೇನು ಅಂದರೆ, ಕುಂಭಮೇಳದಲ್ಲಿ ಆತ್ಮಗಳು ಸ್ನಾನ ಮಾಡ್ತಿದ್ದಾವೆ ನೋಡಿ ಅಂತ ಹೆಲಿಕಾಪ್ಟ್ರಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ನೋಡಿ ಒಂದ್ಸರಿ ನೀವು. ಇದು ಸತ್ಯನ ಸುಳ್ಳ ನನಗಂತೂ ಗೊತ್ತಿಲ್ಲ. ಪ್ರತಿಯೊಬ್ಬರು ಹೇಳ್ತಾ ಇರೋದು ಮಹಾ ಕುಂಭಮೇಳದಲ್ಲಿ ಆತ್ಮಗಳು ಸ್ನಾನ.